ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನಿದೆ ನೋಡೋಣ ಬನ್ನಿ. ಮೊದಲನೇ ಪ್ರೋಮೋ ತಗೊಳ್ಳೋದಾದ್ರೆ ಅದರಲ್ಲಿ ಎರಡು ಟೀಮ್ಗಳನ್ನಾಗಿ ಮಾಡ್ತಾರೆ. ಒಂದು ಬ್ಲೂ ಟೀಮ್ ಅಂಡ್ ಇನ್ನೊಂದು ಪಿಂಕ್ ಟೀಮ್. ಇಂಡಿವಿಜುವಲ್ ಆಗಿ ಆಡ್ಸಿಲ್ಲ ಇದನ್ನ. ಇಂಡಿವಿಜುವಲ್ ಆಗಿ ಆಡ್ಸಿದ್ರೆ ಬೆಟರ್ ಆಗ್ತಿತ್ತು ಅನ್ಸುತ್ತೆ, because ಇದು ಟಿಕೆಟ್ ಫಿನಾಲೆ ಆಗಿರೋದ್ರಿಂದ ಇಂಡಿವಿಜುವಲ್ ಆಗಿ ಆಡಿಸ್ಬೇಕಿತ್ತು. ಬಟ್ ಫೈನ್, ಟೀಮ್ ಆಗಿ ತಗೊಂಡು ಫೈನಲಿ ಅದು ಅದೇ ತರ ಇಂಡಿವಿಜುವಾಲಿಟಿಗೆ ಬರುತ್ತೆ ಅಂತ ಅನ್ಸುತ್ತೆ ಗೇಮು. ನೋಡೋಣ. ಪಿಂಕ್ ಟೀಮ್ ಅಲ್ಲಿ ಹನುಮಂತ, ತ್ರಿವಿಕ್ರಮು, ಭವ್ಯ ಮತ್ತೆ ಮೋಕ್ಷಿತ ಇರ್ತಾರೆ. ಇನ್ನೊಂದು ಟೀಮಲ್ಲಿ ಏನು ಬ್ಲೂ ಟೀಮ್ ಇರುತ್ತೆ, ಇನ್ ಮಿಕ್ಕದವರು ರಜತ್ನ ಹೊರತುಪಡಿಸಿ, because ಅವನು ಕ್ಯಾಪ್ಟನ್. ಈ ಒಂದು ಎರಡು ಟೀಮ್ನಾಗಿ ಬಿಗ್ ಬಾಸ್ ವಿಂಗಡಣೆ ಮಾಡಿರುತ್ತೆ. ಇದ್ರಲ್ಲಿ ಮಜಾ ಏನಪ್ಪಾ ಅಂತ ಅಂದ್ರೆ ದೋಸ್ತ ದೋಸ್ತ ಅವರಿಬ್ರಿಗೂ ಕೂಡ ಜಟಾಪಟಿ ಬಂದಿದೆ. ಇಬ್ರು ಅವ್ರೇನೋ ಒಂದು ಕೈಯಲ್ಲಿ ಸ್ಟಿಕ್ ತರ ಕೊಟ್ಟಿರ್ತಾರೆ. ಸ್ಟಿಕ್ ಅಂತ ಅಂದ್ರೆ ಜಸ್ಟ್ ಹಿಂಗ್ ಹೊಡೆದ್ರು ಏಟ್ ಆಗಲ್ವಲ್ಲ ಆ ತರ. ಕೈಯಲ್ಲಿ ಒಂದು ಬೌಲ್ ತರ ಕೊಟ್ಟಿರ್ತಾರೆ. ಆ ಬೌಲ್ ಒಳಗಡೆ ಯಾರ್ಯಾರ ಟೀಮ್ ಅವರು ಯಾವ್ಯಾವ ಕಲರ್ ಇರುತ್ತೆ ನೋಡಿ, ಪಿಂಕ್ ಕಲರ ಬ್ಲೂ ಕಲರ್, ಆ ಟೀಮ್ ಅವ್ರದ್ದು ಅದೇ ಕಲರ್ದು ಒಂದು ವಾಟರ್ನ ಕೊಟ್ಟಿರ್ತಾರೆ. ಅದನ್ನ ತುಂಬಿಸ್ಕೊಂಡು ಅದನ್ನ ಸೇಫ್ ಮಾಡ್ಕೋಬೇಕು. ಒಂದ್ ಕೈಯಲ್ಲಿ ಒಂದು ದೊಣ್ಣೆ ತರದ್ ಕೊಟ್ಟಿರ್ತಾರೆ, ಇನ್ನೊಂದ್ ಕೈಯಲ್ಲಿ ಒಬ್ರಿಗೊಬ್ರು ಒಡೆದು ಅದನ್ನ ಚೆಲ್ಲಿ ಅದನ್ನ ಪ್ರಾಬಬ್ಲಿ ನೀರ್ನ ತಗೊಂಡೋಗಿ ಸೇವ್ ಮಾಡ್ಕೊಂಡು ಒಂದು ಅಕ್ವೇರಿಯಂ ತರ ಇಟ್ಟಿದ್ದಾರೆ ಸೈಡ್ ಅಲ್ಲಿ. ಆ ಅಕ್ವೇರಿಯಂ ಒಳಗಡೆ ತುಂಬಿಸ್ಬೇಕು. ಯಾರ್ ಜಾಸ್ತಿ ತುಂಬಿಸ್ತಾರೆ ಆ ಟೀಮ್ ವಿನ್ ಆಗುತ್ತೆ ಅಂತ ಟಾಸ್ಕ್ ಇದೆ ಅಂತ ಅನ್ಸುತ್ತೆ. ಇದರಲ್ಲಿ ತ್ರಿವಿಕ್ರಮ್ ಮತ್ತೆ ಮಂಜಣ್ಣಂಗೆ ಫೈಟ್ ಬರುತ್ತೆ. ಅವರಿಬ್ರು ಆಡ್ತಾರೆ. ಅವರಿಬ್ರು ಆಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಂಜಣ್ಣ ನಾನ್ ನೋಡ್ದಂಗೆ ಅವ್ನ್ ಬೇಕ್ ಬೇಕಂತ ಕತ್ತಿಗೆ ಹೊಡಿತಾನೆ. ಅದು ಮೇ ಬಿ ಗ್ಲಾಸಿಗೆ ಹೊಡೆದು ಬೀಳ್ಸೋ ತರ ಏನಾದ್ರು ಇರ್ಬೇಕು. ಬಟ್ ಅವ್ನ್ ಬೇಕ್ ಬೇಕಂತ ಹೇಳ್ಬಿಟ್ಟು ನಾನ್ ನೋಡ್ದಂಗೆ ಒಂದ್ ಮೂರ್ ಏಟು ಇಲ್ಲಿ ಕತ್ತ ಹತ್ರನೇ ಬೀಳುತ್ತೆ. ಹಂಗಾಗಿ ತ್ರಿವಿಕ್ರಮ್ ಹೇಳ್ತಾನೆ ಹೊಡಿಬೇಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಮಂಜಣ್ಣ ಇಲ್ಲ ನಾನ್ ಸರಿಯಾಗಿ ಹೊಡೆದಿ, ನೀನ್ ಫಸ್ಟ್ ಹೊಡೆದಿದ್ದು ಹಂಗೆ ಅಂತ ವಾದ ಮಾಡ್ತಾನೆ. ಅದನ್ನೇನಾದ್ರು ತ್ರಿವಿಕ್ರಮ್ ಮಾಡಿದ್ದ ಮಂಜಣ್ಣಂಗ್ ಹೊಡೆದಿದ್ದ ಅಂತ ಹೇಳಿದ್ರೆ ಮಂಜಣ್ಣ ಬೇರೆ ಲೆವೆಲ್ಗೆ ತಗೊಂಡ್ ಹೋಗ್ತಿದ್ರು. ತ್ರಿವಿಕ್ರಮ್ ನಾನು 2 ಸೆಕೆಂಡ್ ಅಲ್ಲಿ ಬೀಳ್ಸ್ತೀನಿ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಓಪನ್ ಚಾಲೆಂಜ್ ಆಗ್ತಾರೆ ಮಂಜಣ್ಣಂಗೆ. 2 ಸೆಕೆಂಡ್ ಅಲ್ಲಿ ಮುಗಿಸೋದು ತುಂಬಾ ಕಷ್ಟ ಆಗುತ್ತೆ, ಗೇಮ್ ಅಷ್ಟು ಈಸಿ ಇಲ್ಲ. ಬಟ್ ಫ್ಲೋನಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು, ಹೇಳಿದ್ದಾರೆ. ಇವತ್ತಿನ ಮೊದಲನೇ ಪ್ರೋಮೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡ್ಬೇಕು ಫುಲ್ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ. ಇದು ಫಸ್ಟ್ ಪ್ರೋಮೋ ಆಯ್ತು. ಈಗ ಸೆಕೆಂಡ್ ಪ್ರೋಮೋನ ನೋಡೋದಾದ್ರೆ ಇದರಲ್ಲಿ ಜೋಡಿ ಟಾಸ್ಕ್ ತರ ಕೊಟ್ಟಿರ್ತಾರೆ. ಒಂದ್ ಕಡೆ ಬಲೂನ್ ಅಲ್ಲಿ ನೀರ್ನ ತುಂಬಿ ಹ್ಯಾಂಗ್ ಮಾಡಿರ್ತಾರೆ. ಜೋಡಿಗಳ ಸೊಂಟಕ್ಕೆ ಒಂದು ಟಬ್ನ ಕಟ್ಟಿರ್ತಾರೆ. ಅಂಡ್ ಅವರು ಕೈ ಮುಟ್ಟಂಗಿಲ್ಲ, ಕೈಯ ಸಹಾಯ ಇಲ್ದಲೆ ತಮ್ಮ ಹಿಂಬದಿಲಿ, ಅಂದ್ರೆ ನಮ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಬ್ಯಾಕ್ ಸೈಡ್ ಅಲ್ಲಿ, ಅದ್ರಲ್ಲಿ ಅವರು ಬಲೂನ್ನ ಕೈ ಸಹಾಯ ಇಲ್ದಲೆ ಇಬ್ರು ಕೂಡ ಒಬ್ರಿಗೊಬ್ರು ಹಿಂಗಿರ್ತಾರೆ ಅಂತಂದ್ರೆ ಅಪೋಸಿಟ್ ಅವ್ರ ಬ್ಯಾಕ್ ಸೈಡ್ ಇಂದ ಇಲ್ಲಿ ಬಲೂನ್ ಇದ್ರೆ ಆ ಬಲೂನ್ನ ಪ್ರೆಸ್ ಮಾಡಿ ಆ ಟಬ್ ಏನಿದೆ ಆ ಟಬ್ ಒಳಗಡೆ ನೀರು ತುಂಬಿಸ್ಬೇಕಾಗಿರುತ್ತೆ. ಹೆಂಗಾಗುತ್ತೆ ಅಂತ ಅಂದ್ರೆ ಬಲೂನ್ ಅಲ್ಲಿ ಇರೋ ನೀರ್ನ ಹೊಡೆದಾಗಕ್ಕೆ ಎಲ್ಲ ಒಂದೇ ಹತ್ರ ಬರ್ತಾರೆ ಇದ್ರಲ್ಲಿ. ಬಟ್ ಮಂಜಣ್ಣ ತುಂಬಾನೇ ಟ್ರಿಗರ್ ಆಗ್ತಾನೆ. ರಜತ್ ಅವರು ನಿನ್ನೆ ತರನೇ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಸೊ ಸತ್ಯಕ್ಕೆ ಯಾವತ್ತೂ ಸೋಲಿಲ್ಲ ಅಂತ ಎಲ್ಲ ಮಂಜಣ್ಣ ಸ್ಟೇಟ್ಮೆಂಟ್ ಕೊಡ್ತಾನೆ. ರಜತ್ ಧನರಾಜಿಗೆ ಸಪೋರ್ಟ್ ಮಾಡಕ್ಕೆ ಫೇವರಿಸಮ್ ಮಾಡೋದಕ್ಕೆ ಅವನು ನೋಡಿದ್ರೆ ಆ ಪ್ರೋಮೋನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸೈಡಲ್ಲಿ ನಿಂತಿರ್ತಾನೆ. ಚೈತ್ರಕ್ಕ ಮತ್ತೆ ಧನರಾಜ್ ಒಂದು ಪೇರಾಗಿ ಆಡ್ತಿರ್ತಾರೆ. ಸೊ ಹಾಗಾಗಿ ಧನರಾಜ್ಗೆ ಫೇವರಿಸಮ್ ಮಾಡಕ್ ಸಾಧ್ಯ ಇಲ್ಲ. ಬಟ್ ರಜತ್ ಹೇಳಕ್ ಆಗಲ್ಲ, ಕ್ಯಾಪ್ಟನ್ ಅವನು, ನಿಂಗೆ ಹೆಂಗ್ ಬೇಕು ಹಂಗೆ ಒಳ್ಕಂತಿದ್ಯಾ ಅಂತ ಹೇಳ್ಬಿಟ್ಟು ಮಂಜಣ್ಣ ಹೇಳ್ತಾನೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ಟಾಸ್ಕ್ ಕೂಡ. ಅಂಡ್ ಇನ್ನೊಂದು ಏನಂತ ಅಂದ್ರೆ ಇದು ಸರದಿಯ ಒಂದು ಆಟಗಳು. ಏನಂತಂದ್ರೆ ಒಂದೇ ಒಂದು ಆಡ್ಸ್ಬಿಟ್ಟು ಬಿಡಲ್ಲ, ಸರದಿ ಆಟಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಅಂತ ಕೊಡ್ತಿರ್ತಾರೆ. ನೀವು ಪ್ರೋಮೋದಲ್ಲಿ ನೋಡ್ದಂಗೆ ಇದು ಸರದಿಯ ಗೇಮ್ಗಳನ್ನ ಕೊಡ್ತಾರೆ ಅಂತ ಅಂದ್ರೆ ಒಂದೇ ಗೇಮ್ ಮಾಡ್ಬಿಟ್ಟು ಅದ್ರಲ್ಲಿ ವಿನ್ ಫಿನಾಲೆ ಟಿಕೆಟ್ ಫಿನಾಲೆ ಆ ತರ ಎಲ್ಲ ಮಾಡಲ್ಲ.
ಒಂದಾದ್ಮೇಲೆ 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 ಗೇಮ್ನ ಕೊಡ್ತಾ ಹೋಗ್ತಾರೆ. ಒಬ್ರೊಬ್ರೆ ಒಬ್ರೊಬ್ರೆ ಬ್ಯಾಕ್ ಔಟ್ ಆಗ್ತಾ ಹೋಗ್ತಾರೆ ಅನ್ಸುತ್ತೆ ಟಿಕೆಟ್ ಫಿನಾಲೆಗೆ. ನೋಡ್ಬೇಕು ಇದು ಹೆಂಗ್ ಮಾಡ್ತಾರೆ ಅಂತ ನಮಗೂ ಗೊತ್ತಿಲ್ಲ. ಎಸ್, ಇಷ್ಟ ಆಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ನೆಕ್ಸ್ಟ್ ರಿವ್ಯೂನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.